Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನವರಾತ್ರಿ ಹಬ್ಬದ ಪ್ರಯುಕ್ತ ಅಮ್ಮನವರಿಗೆ ಅಂದರೆ 10 ದಿವಸಗಳು ಕೂಡ ನಾವು ಅಮ್ಮನವರಿಗೆ ಪ್ರಿಯವಾದ ಬಣ್ಣದ ಬಗ್ಗೆ ಈಗಾಗಲೇ ಮಾಹಿತಿ ಕೊಟ್ಟಿದ್ದೆ. ಮತ್ತೊಮ್ಮೆ ನಾನು ನಿಮಗೆ ಇವತ್ತು ಬಣ್ಣ ಆಗಿರ್ಬೋದು, ಹಾಗೆಯೇ ಪ್ರಸಾದ ಮತ್ತು ಹೂವಿನ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಆಶ್ವೀಜ ಮಾಸ ಶುಕ್ಲ ಪಕ್ಷ ಪ್ರತಿಪದ ತಿಥಿ ಎಂದು ನಮಗೆ ಈ ಒಂದು ನವರಾತ್ರಿ ಪ್ರಾರಂಭವಾಗುತ್ತದೆ. ಅಂದರೆ 3ನೇ ಅಕ್ಟೋಬರ್ ಗುರುವಾರ ಮಧ್ಯರಾತ್ರಿ 12:19 ಪ್ರಾರಂಭವಾದರೆ 4ನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ 4:59 ಮುಕ್ತಾಯವಾಗುತ್ತದೆ. ನಾವು ನವರಾತ್ರಿ ಪ್ರಾರಂಭ ಮಾಡಬೇಕಾಗಿರುವಂಥದ್ದು 3ನೇ ತಾರೀಕು ಗುರುವಾರವಾಗಿರುತ್ತದೆ. ಮೊದಲನೇ ದಿವಸ ನಾವು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಶೈಲಪುತ್ರಿ ಅಮ್ಮನವ್ರಿಗೆ ಹಳದಿ ಬಣ್ಣ ತುಂಬ ಪ್ರಿಯವಾದದ್ದು. ಹಾಗೆ ಪ್ರಸಾದ ಅಂತ ಬಂದಾಗ ಹಳದಿ ಬಣ್ಣದ ಪ್ರಸಾದ ಅಂದರೆ ಬೂಂದಿ ಲಾಡು ಮಾಡ್ಬೋದು ಅಥವಾ ಕೇಸರಿ ಭಾತ್ ಆದ್ರೂ ಸರಿನೇ ಮಾಡ್ಕೋಬೋದು. ಹಾಗೆಯೇ ಹೂವು ಅಂತ ಬಂದಾಗ ದಾಸವಾಳ ಅಥವಾ ಕಿತ್ತಳೆ ಬಣ್ಣದ ಹೂವು ಅಂತಂದರೆ ಕಿತ್ತಳೆ ಬಣ್ಣದಲ್ಲಿ ಇರುತ್ತಲ್ಲ ದಾಸವಾಳ, ಅದಾದರೂ ಒಳ್ಳೆಯದೇನೆ. ಇಲ್ಲ ಅಂತಂದರೆ ನಿಮಗೆ ಯಾವುದು ಕೆಂಪು ಹೂವು ಸಿಕ್ಕರೆ ಅದೇ ದಾಸವಾಳವನ್ನೇ ನೀವಿಟ್ಟು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ನಂತರದ ದಿವಸ ಅಂತಂದರೆ ದ್ವಿತೀಯ ಎರಡನೆಯ ದಿವಸ ಬ್ರಹ್ಮಚಾರಿಣಿ ಅಮ್ಮನವರನ್ನ ನಾವು ಪೂಜೆ ಮಾಡ್ತೇವೆ. ಬ್ರಹ್ಮಚಾರಿಣಿ ಅಮ್ಮನವ್ರಿಗೆ ಹಸಿರು ಬಣ್ಣ ತುಂಬ ಪ್ರಿಯವಾದದ್ದು. ಈ ಅಮ್ಮನವರಿಗೆ ಒಂದು ಪ್ರಸಾದ ಅಂತ ಬಂದಾಗ ಬೆಲ್ಲದಲ್ಲಿ ಮಾಡಿರುವಂಥ ಪ್ರಸಾದ, ಒಂದು ಪೊಂಗಲ್ ಆಗಿರ್ಬೋದು ಅಥವಾ ನೀವು ಏನೇ ಒಂದು ಪ್ರಸಾದವನ್ನು ಸಹ ಮಾಡ್ಬೋದು, ಹೋಳಿಗೆ ಮಾಡ್ಬೋದು, ಎಂಥದಾದ್ರೂ ಸರಿಯೇ ಬೆಲ್ಲವನ್ನು ಹಾಕಿ ನೀವು ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೇಕು. ಹೂವು ಅಂತ ಬಂದಾಗ ಸೇವಂತಿಗೆ ಹೂವು ತುಂಬ ಪ್ರಿಯವಾದದ್ದು. ಇನ್ನು ಮೂರನೆಯ ದಿವಸ ಚಂದ್ರಘಂಟ ಅಮ್ಮನವರ ನಾವು ಪೂಜೆ ಮಾಡ್ತೇವೆ. ಚಂದ್ರಘಂಟ ಅಮ್ಮನವ್ರಿಗೆ ಬೂದು ಬಣ್ಣ ತುಂಬ ಪ್ರಿಯವಾದದ್ದು. ಇನ್ನು ಪ್ರಸಾದ ಅಂತ ಬಂದಾಗ ಹಾಲಿನಲ್ಲಿ ಮಾಡಿರುವಂಥ ಯಾವುದೇ ಒಂದು ಪ್ರಸಾದ, ಪಾಯಸ ಮಾಡ್ಬೋದು, ಹಾಲಿನಿಂದ ಖೀರನ್ನು ಮಾಡ್ಕೋಬೋದು, ಅದ್ರ ಜೊತೆಯಲ್ಲಿ ಹಾಲನ್ನು ಹಾಕಿ ನೀವು ಸಕ್ಕರೆ ಪೊಂಗಲ್ಲು ಏನಾದ್ರೂ ಒಂದು ಪ್ರಸಾದವನ್ನು ನೀವು ಸಿದ್ಧತೆ ಮಾಡ್ಕೋಬಹುದು. ಹಾಗೆಯೇ ಹೂವು ಅಂತ ಬಂದಾಗ ಕಮಲದ ಹೂವು ತುಂಬ ಪ್ರಿಯವಾದದ್ದು. ಇನ್ನು ಚತುರ್ಥಿ ಅಂದರೆ ನಾಲ್ಕನೇ ದಿವಸ ಕೂಷ್ಮಾಂಡಿನಿ ದೇವಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಕೂಷ್ಮಾಂಡಿನಿ ಅಮ್ಮನವ್ರಿಗೆ ಕಿತ್ತಳೆ ಬಣ್ಣ ತುಂಬ ಪ್ರಿಯವಾದದ್ದು. ಹಾಗೆಯೇ ಹೂವು ಅಂತ ಬಂದಾಗ ಮಲ್ಲಿಗೆ ಹೂವು ತುಂಬ ಪ್ರಿಯವಾದದ್ದು. ಮಲ್ಲಿಗೆ ಹೂವಿಂದ ನೀವು ಅಲಂಕಾರ ಮಾಡಿ. ಹಾಗೆಯೇ ಪ್ರಸಾದ ಅಂತ ಬಂದಾಗ ಬೆಲ್ಲದಲ್ಲಿ ಸರಿನೇ ಮಾಡ್ಕೋಬೋದು ಅಥವಾ ಮಾಲ್ಪೂವ ತುಂಬ ಪ್ರಿಯವಾದ ಪ್ರಸಾದವಾಗಿರುತ್ತದೆ. ಇನ್ನು ಪಂಚಮಿ ಅಂದರೆ ಐದನೇ ದಿವಸ ಸ್ಕಂದಮಾತಾ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಸ್ಕಂದಮಾತಾ ಅಮ್ಮನವ್ರಿಗೆ ಬಿಳಿಯ ಬಣ್ಣ ತುಂಬ ಪ್ರಿಯವಾದದ್ದು. ಹಾಗೆಯೇ ಪ್ರಸಾದ ಅಂತ ಬಂದಾಗ ಬಾಳೆಹಣ್ಣಿನಿಂದ ನೀವು ಒಂದು ರಸಾಯನ ಮಾಡ್ಬೋದು ಅಥವಾ ಬಾಳೆಹಣ್ಣನ್ನೇ ಪ್ರಸಾದವಾಗಿ ಇಡ್ಬೋದು. ನೀವು ಯಾವ ರೀತಿ ಆದ್ರೂ ಕೂಡ ಪ್ರಸಾದವಾಗಿ ಇಡ್ಬೋದು. ಹಾಗೆ ಹೂವು ಅಂತ ಬಂದಾಗ ಹಳದಿ ಹೂವು, ಸೇವಂತಿಗೆನಾದರೂ ಇಡ್ಬೋದು, ದಾಸವಾಳನಾದ್ರೂ ಸರಿನೇ ಇಡ್ಬೋದು. ಆದರೆ ಹಳದಿ ಬಣ್ಣದ ಹೂವು ತುಂಬ ಶ್ರೇಷ್ಠವಾದದ್ದು. ಇನ್ನು ಷಷ್ಠಿ ಆರನೆಯ ದಿವಸ ಕಾತ್ಯಾಯಿನಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಕಾತ್ಯಾಯಿನಿ ಅಮ್ಮನವ್ರಿಗೆ ಕೆಂಪು ಬಣ್ಣ ತುಂಬ ಪ್ರಿಯವಾದದ್ದು. ಆ ಅಮ್ಮನವ್ರಿಗೆ ಪ್ರಸಾದ ಅಂತ ಬಂದಾಗ ಜೇನುತುಪ್ಪ ಅದ್ರಲ್ಲಿ ಜೇನುತುಪ್ಪ ಅಂತಂದರೆ ನೀವು ಒಂದು ಪಂಚಾಮೃತ ಅಭಿಷೇಕನಾದ್ರೂ ಮಾಡ್ಬೋದು ಅಥವಾ ಜೇನುತುಪ್ಪವನ್ನೇ ಇಡ್ಬೋದು. ಜೇನುತುಪ್ಪ ಒಂದು ಪ್ರಸಾದವಾಗಿ ಇಡಬೇಕಾಗುತ್ತದೆ. ಹೂವು ಅಂತ ಬಂದಾಗ ಚೆಂಡು ಹೂವು, ಆದರೆ ನಾವು ಚೆಂಡು ಹೂವನ್ನು ದೇವರಿಗೆ ಮುಡಿಸುವುದಿಲ್ಲ. ಹಾಗಾಗಿ ಅದರ ಬದಲಿಗೆ ನೀವು ಸೇವಂತಿಗೆ ಹೂವನ್ನು ನೀವು ಮುಡಿಸಬಹುದು. ಇನ್ನು ಸಪ್ತಮಿ ಅಂದರೆ 7ನೇ ದಿವಸ ಕಾಳರಾತ್ರಿ ಅಮ್ಮನವ್ರನ್ನ ನಾವು ಪೂಜೆ ಮಾಡ್ತೇವೆ. ಕಾಳರಾತ್ರಿ ಅಮ್ಮನವ್ರಿಗೆ ಕೃಷ್ಣ ಕಮಲದ ಹೂವು ಅಂತಂದರೆ ತುಂಬ ಪ್ರಿಯವಾದದ್ದು. ಅದು ಎಲ್ಲ ಕಡೆ ಸಿಗೋದಿಲ್ಲ. ಹಾಗಾಗಿ ನೀವು ಕಮಲದ ಹೂವನ್ನು ಇಟ್ಟು ಒಂದು ಪೂಜೆ ಮಾಡ್ಕೋಬೋದು. ಇನ್ನು ಪ್ರಸಾದ ಏನಪ್ಪ ಅಂತಂದರೆ ಬೆಲ್ಲ. ಬೆಲ್ಲದಲ್ಲಿ ಮಾಡಿರುವಂಥ ಯಾವುದೇ ಒಂದು ಪ್ರಸಾದವನ್ನು ಸಹ ನೀವು ಮಾಡ್ಬೋದು. ಅವಲಕ್ಕಿ ಬೆಲ್ಲ ಇಡ್ಬೋದು, ಅಥವಾ ಬೆಲ್ಲವನ್ನು ಹಾಕಿ ನೀವು ಪಾಯಸವನ್ನು ಮಾಡ್ಬೋದು, ಬೆಲ್ಲದಾನ ಮಾಡ್ಬೋದು. ಈ ರೀತಿಯಾಗಿ ನೀವು ಒಂದು ಪ್ರಸಾದ ಸಿದ್ಧತೆ ಮಾಡ್ಕೋಬೋದು. ಈ ಕಾಳರಾತ್ರಿ ಅಮ್ಮನವ್ರಿಗೆ ಕಡು ನೀಲಿ ಅಂದರೆ ರಾಯಲ್ ಬ್ಲೂ ತುಂಬ ಪ್ರಿಯವಾದ ಬಣ್ಣವಾಗಿರುತ್ತದೆ. ನಂತರದಲ್ಲಿ ನೋಡಿ ಎಂಟನೇ ದಿವಸ ಮಹಾಗೌರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಅಂದು ಅದು ಅಷ್ಟಮಿ ಕೂಡ ಆಗಿರ್ತದೆ. ಅವತ್ತಿನ ದಿವಸ ನಾವು ಅಮ್ಮನವರಿಗೆ ಪ್ರಿಯವಾದ ಬಣ್ಣ ಅಂತ ಬಂದಾಗ ಗುಲಾಬಿ ಬಣ್ಣವಾಗಿರುತ್ತದೆ. ಹಾಗೇನೆ ಪ್ರಸಾದ ಅಂತ ಬಂದಾಗ ತೆಂಗಿನಕಾಯಿಯಿಂದ ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೋದು. ತೆಂಗಿನಕಾಯಿ ಹೋಳಿಗೆ ಮಾಡ್ಬೋದು. ಈ ರೀತಿಯಾಗಿ ತೆಂಗಿನಕಾಯಿನ ಹಾಕಿ ನೀವು ಪಾಯಸವನ್ನು ಮಾಡ್ಬೋದು. ನಿಮಗೆ ಯಾವುದು ಸುಲಭ ಅನ್ಸುತ್ತೋ ಅದೇ ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೋದು. ಹೂವು ಅಂತ ಬಂದಾಗ ಮಲ್ಲಿಗೆ ಹೂವಿಂದ ನೀವು ಅಲಂಕಾರ ಮಾಡಬೇಕಾಗುತ್ತದೆ. ಇನ್ನು ನಂತರದಲ್ಲಿ ನೋಡಿ ನವಮಿ ಅಂದರೆ 9ನೇ ದಿವಸ 11ನೇ ತಾರೀಕು ಕೊನೆ ದಿವಸವಾಗಿರುತ್ತದೆ. ಅಂದು ಶುಕ್ರವಾರ ಸಹ ಆಗಿರುತ್ತದೆ. ಅವತ್ತಿನ ದಿವಸ ನಾವು 9ನೇ ದಿವಸ ನವಮಿ ದಿವಸ ಸಿದ್ಧಿದಾತ್ರಿ ಅಮ್ಮನವರನ್ನ ನಾವು ಪೂಜೆ ಮಾಡ್ತೇವೆ. ಈ ಅಮ್ಮನವರಿಗೆ ಎಳ್ಳಿನಿಂದ ಮಾಡಿರುವಂಥ ಪ್ರಸಾದವನ್ನು ನೀವು ಮಾಡಬಹುದು. ಎಳ್ಳು ಅಂತ ಬಂದಾಗ ಎಳ್ಳಿನ ಉಂಡೆ ಮಾಡ್ಬೋದು, ಅಥವಾ ಪುಳಿಯೋಗರೆಗೂ ಕೂಡ ನಾವು ಎಳ್ಳನ್ನು ಹಾಕಿ ನಾವು ಪುಳಿಯೋಗರೆ ಮಾಡ್ತೇವೆ. ಹಾಗಾಗಿ ಪುಳಿಯೋಗರೆ ಪ್ರಸಾದವಾಗಿ ಇಡ್ಬೋದು, ಅಥವಾ ಎಳ್ಪುಡಿ ಚಿತ್ರಾನ್ನವನ್ನು ಸಹ ಮಾಡ್ಬೋದು. ಈ ರೀತಿಯಾಗಿ ನೀವು ಎಳ್ಳನ್ನು ಹಾಕಿ ಪ್ರಸಾದ ಸಿದ್ಧತೆ ಮಾಡ್ಕೋಬೇಕು. ಇನ್ನು ಹೂವು ಅಂತ ಬಂದಾಗ ಸಂಪಿಗೆ ಹೂವು ತುಂಬ ಪ್ರಿಯವಾದದ್ದು ಈ ಸಿದ್ಧಿದಾತ್ರಿ ಅಮ್ಮನವರಿಗೆ. ಹಾಗೆ ಬಣ್ಣ ಅಂತ ಬಂದಾಗ ನೇರಳೆ ಬಣ್ಣವಾಗಿರುತ್ತದೆ. ಇನ್ನು ನೋಡಿ ಕೊನೆಯ ದಿವಸ ನಾವು 9 ದಿವಸಗಳು ಏನು ಅನ್ನೋ ಒಂದು ಪೂಜೆಯನ್ನು ಮಾಡಿರ್ತೇವೆ, ಅದರ ಫಲ ಸಂಪೂರ್ಣವಾಗಿ ನಮಗೆ ಸಿಗಬೇಕು ಅಂತಂದರೆ ನಮಗೆ ಕೊನೆಯ ದಿವಸ 10ನೇ ದಿವಸ ವಿಜಯದಶಮಿ ದಿವಸ ನಾವು ಪೂಜೆ ಮಾಡಲೇಬೇಕಾಗುತ್ತದೆ. ವಿಜಯದಶಮಿ ದಿವಸ ಅಮ್ಮನವ್ರಿಗೆ ನವಿಲು ಹಸಿರು ಬಣ್ಣ ತುಂಬ ಪ್ರಿಯವಾದದ್ದು. ಹಾಗೇನೆ ಅವತ್ತಿನ ದಿವಸ ಕೊನೆಯ ದಿವಸ ಆಗಿರೋದ್ರಿಂದ ನೀವು ಸಿಹಿ ಅಂತ ಬಂದಾಗ ಹೆಚ್ಚಿನ ಮಟ್ಟದಲ್ಲಿ ಹೋಳಿಗೆ ಮಾಡಿ, ಹೋಳಿಗೆ, ಅನ್ನ ಸಾಂಬಾರು, ಚಿತ್ರಾನ್ನ, ಪುಳಿಯೋಗರೆ ಈ ರೀತಿಯಾಗಿ ನೀವು ಒಂದು ವಿಶೇಷವಾಗಿ ಪ್ರಸಾದವನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ.
ನೋಡಿದ್ರಲ್ಲ ಫ್ರೆಂಡ್ಸ್, 12ನೇ ತಾರೀಕು ವಿಜಯದಶಮಿ, ಅಲ್ಲಿಗೆ ನಮಗೆ ನವರಾತ್ರಿಯು ಕೊನೆಗೊಳ್ಳುತ್ತದೆ. ಸೊ ಇವತ್ತು ನಾನು ನಿಮಗೆ ಅಮ್ಮನವ್ರಿಗೆ 9 ಅಮ್ಮನವ್ರಿಗೂ ಕೂಡ ನವದುರ್ಗಿಯರಿಗೂ ಕೂಡ ಇಷ್ಟವಾಗುವಂಥ ಒಂದು ಬಣ್ಣ, ಪ್ರಸಾದ, ಹೂವು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಪೂಜಾ ಮುಹೂರ್ತಗಳನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.